ಕಳೆದ ಬಾರಿ ಚುನಾವಣೆಗೆ ತಮಗೆಲ್ಲ ಗೊತ್ತಿರಬಹುದು, ಜಂಟಿಯಾಗಿ ಎರಡು ರಾಜಕೀಯ ಪಕ್ಷಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಸಂಘಟನೆಗಳು ಜಂಟಿಯಾಗಿ UT ಖಾದರನ್ನು ಸೋಲಿಸಬೇಕು ಅಂತ ಇಲ್ಲಿ ಕಾರ್ಯವೈಖರಿ ನಡೆಸಿದೆ. ಅದೆಲ್ಲ ಸಾರ್ವಜನಿಕ ಗೊತ್ತಿರ್ತಕ್ಕಂಥ ವಿಚಾರ ಅಲ್ವಾ? ಕಳೆದ ಬಾರಿ ಯಾವುದೆಲ್ಲ ರಾಜಕೀಯ ಪಕ್ಷಗಳು ಒಟ್ಟಾಗಿ ಕೆಲಸ ಮಾಡಿದ್ದ, ಇವತ್ತು ಅವರ ಒಳಗೆ ಜಗಳ ಆಗಿದೆ, ಆಗಿರುವಂಥದ್ದಷ್ಟೇ. ಹಾಗಾಗಿ ಇದು ಒಂದು ಮನೆಯಲ್ಲಿ ಆಗಿರ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಜಂಟಿಯಾಗಿ ಅಣ್ಣ ತಮ್ಮಂದಿರಂತೆ ಇದ್ದುಕೊಂಡು UT ಖಾದರ್ ಸೋಲಿಗೆ ನೆರವಾದಂಥ ಎರಡು ಸಂಘಟನೆಗಳ ಮಧ್ಯೆ ಇವತ್ತು ಈ ಗಲಭೆ ನಡೆದಿರ್ತಕ್ಕಂಥದ್ದು. ಅವತ್ತು ಬಾಯಿ ಬಾಯಿ ತರ ಇದ್ರಲ್ಲ, ಅಣ್ಣ ತಮ್ಮಂದಿರಂತೆ ಇದ್ರಲ್ಲ, ಮತ್ತೆ ಏನಾಯ್ತು? ಇದನ್ನ ಇವತ್ತು 6 ವರ್ಷಕ್ಕೆ ವಿಚಾರಣೆ ಮಾಡಬೇಕು, ಇದನ್ನ bjp ಲೀಡರ್ಗಳು ಕೂತ್ಕೊಳ್ಳಿಸಿ ಕೇಳಿಸಬೇಕು. ಯಾಕೆ ಲಾಸ್ಟ್ ಟೈಮ್ ಚುನಾವಣೆ ಬಂದಂತ ಸಂದರ್ಭಗಳಲ್ಲಿ bjp ರಾಜಕೀಯ ನಾಯಕರುಗಳು ಕರೆದು ಮಾತಾಡಿಸ್ಲಿಲ್ವಾ? ಸಂಘಟನೆಗೆ ಸಂಬಂಧಪಟ್ಟವರನ್ನ ಅವರ ಜೊತೆ ಮಾತುಕತೆ ನಡೆಸಲಿಲ್ವಾ? ಇವತ್ತೇನಾಗಿದೆ ಮಾತುಕತೆ ನಡೆಸಲಿಕ್ಕೆ? ಕಾಡಿಸ್ಲಿ, ಮಾತಾಡಿಸ್ಲಿ, ಏನು ವಿಚಾರ ಅಂತ ಕೇಳಲಿ. ಇದನ್ನ bjp ಶಾಸಕರುಗಳು ಮಾತ್ರ ಪ್ರಚಾರ ಮಾಡೋದು ಹೊರತಾಗಿ ಪೊಲೀಸ್ ಇಲಾಖೆಯಲ್ಲಿ ತನಿಖೆಯಲ್ಲಿ ಬಂದಿದ್ದ? ಪೊಲೀಸ್ ಇಲಾಖೆ ತನಿಖೆ ಮಾಡ್ತಿದೆಯಲ್ಲ, ಪೊಲೀಸ್ ಇಲಾಖೆಯ ಮೇಲೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ನಂಬಿಕೆ ಇದೆ. ಪೊಲೀಸರು ತನಿಖೆ ಮಾಡಿ ಸತ್ಯ ಸಂಗತಿಗಳನ್ನು ಹೊರತರ್ತಾರೆ. ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನು bjp ಯ ಶಾಸಕರು ಮಾಡ್ತಾ ಇದ್ದಾರೆ. ಅವರಿಗೆ ಈಗ ನೋಡಿ, ಇದರಲ್ಲಿ ಏನು ಅಂತ ಹೇಳಿದ್ರೆ ಹಿಡನ್ ಎಜೆಂಡಾ, ಜನಗಳ ಮೈಂಡ್ ಅನ್ನು ಡೈವರ್ಟ್ ಮಾಡಲಿಕ್ಕೆ. ನರೇಂದ್ರ ಈ ದೇಶದ ಪ್ರಧಾನಮಂತ್ರಿ ಅವರು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಬಸ್ ಅವಘಡ ಸಂಭವಿಸಿತು, ಬಸ್ ಅವಘಡ ಆಗಿದೆ, ಬಹುಶಃ ತಮಗೆಲ್ಲ ಗೊತ್ತಿದೆ ಅಂತ ನಾನು ಎಣಿಸ್ತೇನೆ. ಅಟ್ಯಾಕ್ ಆಗಿದೆ, ಅಟ್ಯಾಕ್ ಮಾಡಿದ್ರು. ಒಂದೇ ಒಂದು ಮಾಧ್ಯಮಗಳಾಗಲಿ ಒಬ್ಬನೇ ಒಬ್ಬನೇ bjp ಶಾಸಕರಾಗಿ ಮಾತಾಡಿದ್ರು ಇದಕ್ಕೆ ಸಂಬಂಧಿಸಿದಂತ ವಿಚಾರ ಯಾಕೆ ಮಾತಾಡಲಿಲ್ಲ? ಮಾತಾಡ್ಬೇಕಿತ್ತಲ್ಲ. ಇದನ್ನೆಲ್ಲ ಮೈಂಡ್ ಡೈವರ್ಟ್ ಮಾಡುವಂತಹದ್ದು, ಇಲ್ಲ ಸಲ್ಲದ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಟ್ಟು ಈ ಯೂತ್ಗಳನ್ನ, ಯುವ ಜನರನ್ನ ಉದ್ವೇಗಗೊಳಿಸುವಂತ ಕಾರ್ಯದಲ್ಲಿ ಇವತ್ತು ಪ್ರವೃತ್ತಿಗೊಂಡಿದ್ದಾರೆ. ಇವತ್ತು bjp ರಾಜ್ಯದಲ್ಲಿ ಇಲ್ಲ, ಹತಾಶೆಗೊಂಡಿದ್ದಾರೆ. ಇವತ್ತು ಕೇಂದ್ರದಿಂದ bjp ಯ ಶಾಸಕ karnataka ರಾಜ್ಯದ ಲೀಡರ್ಗಳಿಗೆ ಕೇಳುವಾಗ ಹೇಳಲಿಕ್ಕೆ ಉತ್ತರ ಇಲ್ಲ. ಇವತ್ತು ಬಹಳ congress ಸರ್ಕಾರ ಶಾಂತಿಯುತವಾಗಿ ಸಹೋದರತೆಯಿಂದ ನಾವೆಲ್ಲ ಒಟ್ಟಿಗೆ ಮುಂದೆ ಹೋಗುವಂತ ಕೆಲಸದಲ್ಲಿ ನಿರತರಾಗಿದ್ದಾಗ ಹೇಗಾದ್ರೂ ಒಂದು ಕೋಮು ಗಲಭೆಯನ್ನು ಸೃಷ್ಟಿ ಮಾಡಬೇಕಲ್ಲ, ಅದಕ್ಕೆ ಈ ಆರೋಪಗಳನ್ನು bjp ಮಾಡ್ತಿದ್ದಾರೆ ಅಷ್ಟೇ. ಇಲ್ಲ ಇಲ್ಲ, ನಾವು ಖಂಡಿತವಾಗಿ ವಿಜಯೋತ್ಸವ ಮಾಡುವುದು ತಪ್ಪು ಅಂತ ನಾವು ಹೇಳ್ತಿಲ್ಲ. ನಾವು ಹೇಳುವಂಥದ್ದು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಿದ್ರು ಕೂಡ ಸ್ಥಳೀಯ ಸಂಸ್ಥೆಗಳಿಂದ, ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಆದಂಥ ಪರ್ಮಿಷನ್ಗಳಿದೆ, ಅದಕ್ಕೆ ಚಲನ್ ಕಟ್ಟಬೇಕು. ಮೈಕ್ ಪರ್ಮಿಷನ್ ಇದ್ರೆ ಅದಕ್ಕೆ ಇಷ್ಟು ರೂಪಾಯಿ ಅಂತ ಇದೆ, 8 ರೂಪಾಯಿ 9 ರೂಪಾಯಿ ಇದೆ. ಅದು ಹೇಗೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬೇರೆ ಇರ್ತದೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬೇರೆ ಇರ್ತದೆ ಮತ್ತು ಸಿಟಿ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಬೇರೆ ಇರ್ತದೆ. ಅಂತ ಚಲನ್ಗಳನ್ನ ಕಟ್ಟಿ ರೈಟಿಂಗ್ ಅಲ್ಲಿ ಪೊಲೀಸ್ಗಳಿಗೆ ಒಂದು ಮುಚ್ಚಳಿಕೆಯನ್ನು ಬರೆದು ಕೊಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಘಟನೆಗಳನ್ನು ಸಂಭವಿಸುವುದಿಲ್ಲ ಅಂತ ಹೇಳೋದನ್ನ ಮುನ್ನೆಚ್ಚರಿಕೆಯನ್ನು ಬರೆದು ಕೊಟ್ಟಿರಬೇಕು ಹೊರತು ಈ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿದಾರಾ? ಕಾನೂನಾತ್ಮಕವಾಗಿರ್ತಕ್ಕಂಥ ಯಾವುದೇ ಒಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡದೆ ಏಕಾಏಕಿಯಾಗಿ ರ್ಯಾಲಿಯನ್ನ ಮಾಡಿ, ಗುಂಪು ನಿದರ್ಶನವನ್ನ ಮಾಡಿ, ಗುಂಪುಗಳನ್ನ ಸೇರಿಸಿ ಪ್ರಚೋದನಕಾರಿ ಸ್ಲೋಗನ್ಗಳನ್ನ ಹೇಳಿ ಈಗ ಹೇಳುವಂಥದ್ದೇ ಬೇರೆ. ನಾವು ಭಾರತ್ ಮಾತಾಕಿ ಜೈ ಹೇಳಿದ್ದೇವೆ ಅಂತ. ಭಾರತ್ ಮಾತಾಕಿ ಜೈ ಹೇಳಿದ್ರೆ ನಾವು ಕೂಡ ನಿಮ್ಮ ಜೊತೆ ಬಂದು ಭಾರತ್ ಮಾತಾಕಿ ಜೈ ಹೇಳ್ತೇವೆ, ನಮ್ಗೆ ಅದ್ರಲ್ಲಿ ಯಾವುದೇ ವಿರೋಧ ಇಲ್ಲ. ಭಾರತ ಅಮ್ಮೆಯನ್ನು ನಾವು ಕೂಡ ಗೌರವಿಸ್ತೇವೆ. ಆದ್ರೆ ನೀವು ಪ್ರಚೋದನಕಾರಿಗಳಾಗಿರ್ತಕ್ಕಂಥ ಸ್ಲೋಗನ್ಗಳನ್ನ ಹೇಳಿ, ಪ್ರಚೋದನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನ ನೀಡಿ ನಾವು ಸಹೋದರತೆ ಶಾಂತಿಯುತವಾಗಿರ್ತಕ್ಕಂಥ ಜಿಲ್ಲೆಯ ಶಾಂತಿಯನ್ನು ಯಾಕೆ ಕೆಡಿಸ್ತೀರಿ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.